ನೋಡ್ರಿ, ಬಿಜೆಪಿಲೂ ಕೂಡ ಶ್ರೀರಾಮುಲು ಇದಿರ್ತಕ್ಕಂಥದ್ದು, ಸತೀಶ್ ಜಾರಕಿಹೊಳಿ ಅವರು ಮೋಸ್ಟ್ ಸೀನಿಯರ್ ಕಾಂಗ್ರೆಸ್ಸಲ್ಲಿ ಇರ್ತಕ್ಕಂಥವ್ರು. ಈಗ ನಿನ್ನೆನೇ ಶ್ರೀರಾಮುಲು ಅವರು ಕೂಡ ಅದಕ್ಕೆ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. ಕೊಟ್ಟಿದ್ದಾರೋ ಇಲ್ವೋ ಅಂತ ನಿಮ್ಮ ಮಾಧ್ಯಮದಲ್ಲಿ ತಾವು ನೋಡ್ಬೋದು. ಸತೀಶ್ ಜಾರಕಿಹೊಳಿ ಸಾಹೇಬರು ನಮ್ಮ ಕಾಂಗ್ರೆಸ್ನಲ್ಲಿ ಮೋಸ್ಟ್ ಸೀನಿಯರ್ ಪರ್ಸನ್ ಇದಿರ್ತಕ್ಕಂಥದ್ದು. ಅವ್ರಿಗೆ ಆದಂಥ ಅಭಿಮಾನಿಗಳು ಸತೀಶ್ ಜಾರಕಿಹೊಳಿ ಸಾಹೇಬ್ರಿಗೆ ಇರ್ತಕ್ಕಂಥದ್ದು. ಅದರಿಂದ ಇದರಲ್ಲಿ ಯಾವುದೇ ರೀತಿ ಗೊಂದಲ ಇಲ್ಲ. ಈಗ JDSಲ್ಲೂ ಕೂಡ ಇರ್ತಕ್ಕಂಥದ್ದು, BJPಲಿ ಕೂಡ ಶ್ರೀರಾಮುಲು ಇರ್ತಕ್ಕಂಥದ್ದು, ಸತೀಶ್ ಜಾರಕಿಹೊಳಿ ಕಾಂಗ್ರೆಸ್ಸಲ್ಲಿ ಇರ್ತಕ್ಕಂಥದ್ದು, ಮೋಸ್ಟ್ ಸೀನಿಯರ್ ಇರ್ತಕ್ಕಂಥದ್ದು. ಆದರೆ ಸಮಾಜದಲ್ಲಿ ಅವ್ರಿಗೂ ಕೂಡ ಅಭಿಮಾನಿಗಳು ಶ್ರೀರಾಮುಲು ಅಣ್ಣ ಅವ್ರಿಗೂ ಕೂಡ ಇದ್ದಾರೆ, ಸತೀಶ್ ಜಾರಕಿಹೊಳಿ ಸಾಹೇಬ್ರಿಗೂ ಕೂಡ ಇರ್ತಕ್ಕಂಥದ್ದು. ಸತೀಶ್ ಜಾರಕಿಹೊಳಿ ಸಾಹೇಬರು ಇವತ್ತು ಸಚಿವರಾಗಿ ಒಳ್ಳೆ ಉತ್ತಮವಾದಂಥ ಕೆಲಸವನ್ನು ಕಾಂಗ್ರೆಸ್ ಪಕ್ಷದಲ್ಲಿ ಮಾಡಿರ್ತಕ್ಕಂಥದ್ದು. ಆದ್ದರಿಂದ ನಮ್ಮದಲ್ಲಿ ಯಾವುದೇ ರೀತಿ ಗೊಂದಲಗಳಿಲ್ಲ. ಈಗ ಶ್ರೀರಾಮುಲು ಅವರೇ ಸ್ಪಷ್ಟೀಕರಣವನ್ನು ಕೊಟ್ಟಿರ್ತಕ್ಕಂಥದ್ದು. ತಾವೆಲ್ಲರೂ ಕೂಡ ಮಾಧ್ಯಮದಲ್ಲಿ ನಿನ್ನೆ ರಾತ್ರಿ ನಾನು ಕೂಡ ಮಾಧ್ಯಮದಲ್ಲಿ ನೋಡಿರ್ತಕ್ಕಂಥದ್ದು. ಅವ್ರಿಗೂ ಕೂಡ ಮುಂದಿನ ದಿನಗಳಲ್ಲಿ ಒಳ್ಳೆ ಭವಿಷ್ಯ ನಮ್ಮ ಸತೀಶ್ ಜಾರಕಿಹೊಳಿಗೆ ಇದೆ ಅನ್ನೋ ಮಾತನ್ನು ಕೂಡ ಶ್ರೀರಾಮುಲು ಸರ್ ಹೇಳಿರ್ತಾರೆ. ಅದು ಪಕ್ಷದ ತೀರ್ಮಾನ, ಅದು ಹೈಕಮಾಂಡರ್ ಇರ್ತಕ್ಕಂಥ ತೀರ್ಮಾನಗಳಿರ್ತದೆ. ಆ ಪಕ್ಷದಲ್ಲಿ ದೊಡ್ಡ ದೊಡ್ಡವರು ಸಾಕಷ್ಟು ಜನ ದೊಡ್ಡವರು ಇದಿರ್ತಕ್ಕಂಥದ್ದು. ನನ್ನ ಪ್ರಕಾರ ಶ್ರೀರಾಮುಲು ಅಣ್ಣ ಅವರು ಅವರು ಮೊದಲಿಂದನೂ BJPಲಿ ಇರ್ತಕ್ಕಂಥವ್ರು, 30-40 ವರ್ಷದಿಂದ BJPಲಿ ಇರ್ತಕ್ಕಂಥವ್ರು. ಅವ್ರ ಸೀನಿಯಾರಿಟಿ ಪ್ರಕಾರ ಅವರು ಕೂಡ ಪಕ್ಷದಲ್ಲೇ ಇದ್ದು ಅವ್ರ ಹೋರಾಟವನ್ನು ಅವ್ರು ಮಾಡ್ತಿದ್ದೀನಿ ಅಂತ ಅವ್ರು ಹೇಳಿದ್ದಾರೆ. ನನಗೂ ಪಕ್ಷದಲ್ಲಿ ರಾಜ್ಯ ಅಧ್ಯಕ್ಷರು ಕೊಡ್ತಾರೆ ಅನ್ನೋ ಭರವಸೆ ಇದೆ ಅಂತ ಅವರು ಕೂಡ ನನ್ನ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. ಅದು ಕೊಟ್ಟರೆ ನಮ್ಮ ಸಮಾಜಕ್ಕೂ ಕೂಡ ಒಂದು ಒಳ್ಳೆಯ ಒಂದು ವಿಚಾರ, ಒಂದು ಒಳ್ಳೆಯ ಮೆಸೇಜ್ ಹೋಗ್ತದೆ ನನ್ನ ಒಂದು ಭಾವನೆ ಅಷ್ಟೇ.